ಇವತ್ತು ರಾಹುಲ್ ಗಾಂಧಿ ಅವರು ಮಂಡ್ಯದಲ್ಲಿ ತಮ್ಮ ಅಭ್ಯರ್ಥಿ ಪರ ಮತಯಾಚನೆ ಮಾಡಿದ್ದಾರೆ. ಈ ಬಗ್ಗೆ ಮಾತಾಡೋರು ಮಂಡ್ಯ ಶಾಸಕರಾದಂಥ ರವಿಕುಮಾರ್ ಗೌಡ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ರಾಹುಲ್ ಗಾಂಧಿ ಅವರು ಮಂಡ್ಯಕ್ಕೆ ಮೊದಲ ಬಾರಿಗೆ ಅಂದರೆ ಚುನಾವಣೆ ಘೋಷಣೆ ನಂತರ ಬರ್ತಿದ್ದಾರೆ. ಯಾವ ರೀತಿ ಸಿದ್ಧತೆ ಇದೆ, ಪ್ರಚಾರ ಕೂಡ ಯಾವ ರೀತಿ ನಡೆಯುತ್ತೆ ಸರ್?
ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷರಾದಂಥ ರಾಹುಲ್ ಗಾಂಧಿ ಅವರು ನಮ್ಮ ನಾಯಕರು ಇವತ್ತು ಮಂಡ್ಯಕ್ಕೆ ಬರ್ತಾ ಇದ್ದಾರೆ. ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಮಂಡ್ಯ, ಮೈಸೂರು, ಹಾಸನ, ಚಾಮರಾಜನಗರ ನಾಲ್ಕು ಜಿಲ್ಲೆಗಳ ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ಮಾಡಲು ಮಂಡ್ಯಕ್ಕೆ ಒಂದೂವರೆ ಗಂಟೆಗೆ ವೇದಿಕೆಗೆ ಬರ್ತಾರೆ. ವೇದಿಕೆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಅವರು ಕೋಲಾರಕ್ಕೆ ಹೋಗ್ತಾರೆ. ನಮ್ಮ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಗೆಲ್ಲೋದು ಶತಸಿದ್ಧ. ರಾಹುಲ್ ಗಾಂಧಿ ಅವರು ಬಂದಿರೋದ್ರಿಂದ ಎಕ್ಸ್ಟ್ರಾ ಎನರ್ಜಿ ನಮಗೆ ಬರ್ತಾ ಇದೆ.
ಸರ್, ಎನ್ ಡಿ ಎ ಅಭ್ಯರ್ಥಿ ಕುಮಾರಸ್ವಾಮಿ ಅವರು ಕೂಡ ಕೆರಗೋಡಿನಿಂದ ಪೂಜೆಯನ್ನು ಆರಂಭಿಸಿ ಇವತ್ತು ಪ್ರಚಾರ ಮಾಡ್ತಿದ್ದಾರೆ. ಈ ಬಗ್ಗೆ ಏನು ಹೇಳ್ತಾರೆ
ಶ್ರೀರಾಮನವಮಿ ಎಲ್ರಿಗೂ ಶ್ರೀರಾಮನ ಆಶೀರ್ವಾದ ಬೇಕು. ನಾನಿಲ್ಲಿ ನೆಹರು ನಗರ, ಗಾಂಧಿನಗರದ ಶ್ರೀರಾಮನ ಆಶೀರ್ವಾದ ಪಡೆದಿದ್ದೀನಿ. ಅವರು ಮುರಲಿಂಗರ ದೊಡ್ಡ ಶ್ರೀರಾಮನ ಆಶೀರ್ವಾದ ಪಡೆದ, ಅದರಲ್ಲೇನೇನು ಹೆಚ್ಚಿನ ವಿಚಾರ ಏನಿಲ್ಲ. ನಾವು ಕೂಡ ಕೆರಗೋಡಿನ ಆಂಜನೇಯ ಸ್ವಾಮಿಯ ಹೆಬ್ಬಾಗಿಲಿನಲ್ಲೇ ವಿಡಿಯೋ ತೆಗಿರಿ. ಇವತ್ತು ಕುಮಾರಸ್ವಾಮಿ ಹೋಗಿದ್ದ ವಿಡಿಯೋನೂ ಹಾಕಿ, ನಾವು ರೋಡ್ ಶೋ ಮಾಡಿರೋ ವಿಡಿಯೋನೂ ಹಾಕಿ, ಯಾರಿಗೆ ರಾಮನ ಭಕ್ತರು ಜಾಸ್ತಿ ಇದ್ದಾರೆ ನನ್ನ ಚೆಕ್ ಮಾಡಿ.
ಸರ್? ಮತ್ತೆ ಮತ್ತೊಂದು ಪ್ರಶ್ನೆ, ಈಗ ಕಾಂಗ್ರೆಸ್ ಅಂದರೆ ಬಿ ಜೆ ಪಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ ರಾಜ್ಯದಲ್ಲಿ ಕಾಂಗ್ರೆಸ್ ಇರಲ್ಲ, ಮೈತ್ರಿ ಸರ್ಕಾರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಸರ್ಕಾರ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಅದೇ ರೀತಿ ಗ್ಯಾರಂಟಿಗಳು ಕೂಡ ನಿಲ್ಲಿಸ್ತಾರೆ ಎಂಬ ಮಾತು ಚರ್ಚೆ ಆಗ್ತಿದೆ.
ನರೇಂದ್ರ ಮೋದಿ ಮತ್ತೆ ಕುಮಾರಸ್ವಾಮಿ ಅಜೆಂಡಾ ಒಂದೇ, ಬಡವರು ಕೊಡ್ತಾರ ದುಡ್ಡನ್ನ ನಿಲ್ಲಿಸಬೇಕು, ತಮ್ಮ ಜೋಬ್ಗಳಿಗೆ ಹಾಕೋಬೇಕು, ಶ್ರೀಮಂತ ಉದ್ಯಮಿಗಳಿಗೆ ಅದನ್ನ ಟ್ಯಾಕ್ಸ್ ಬೆನಿಫಿಟ್ ಆಗಿ ಮಾಡಿಕೊಡ್ಬೇಕು ಅಂತ ಅವ್ರ ಗುರಿ. ಮಂಡ್ಯದ ತಾಯಂದ್ರು ತಿಳ್ಕೋಬೇಕು, ನೀವು ಆದಿ ತಪ್ಪಿಟ್ಟಿದ್ದೀರಾ ಅಂತೇಳಿ ಕುಮಾರಸ್ವಾಮಿ ಹೇಳಿದರೆ, ನಾವು ಕೊಡೋ ಎರಡ್ ಸಾವಿರ ರೂಪಾಯಿ ನೀವು ಆದಿ ತಪ್ಪಿದ್ರೆ ಕುಮಾರಸ್ವಾಮಿ ನಿಮ್ಮ ಮನೆ ಹತ್ರ ಹತ್ರ ಬಂದಾಗ ನೀನು ಯಾಕಪ್ಪ ನಮ್ಮ ಆದಿ ತಪ್ಪಿದ್ಯಾ ಅಂತ ಕೇಳಿದ್ಯಾ ಅಂತ ಹೇಳ್ಬೇಕು. ಒಂದು ಓಟು ಮಹಿಳೆಯರು ಕೂಡ ಕುಮಾರಸ್ವಾಮಿಗೆ ಹಾಕಬಾರ್ದು, ಆಗ ಮಾತ್ರ ಮಹಿಳಾ ಶಕ್ತಿಗೆ ಶಕ್ತಿ ಇದೆ. ಈ ಬಿಜೆಪಿ ಜೆ ಡಿ ಎಸ್ ಅವ್ರು ಗೆದ್ರೆ ಎರಡೆರಡು ಸಾವಿರ ರೂಪಾಯಿನ ನಿಲ್ಲಿಸ್ತಾರೆ. ಅವ್ರ ಬಾಯಲ್ಲಿ ಬರ್ತಾ ಇದೆ, ಮನ್ಸಲ್ಲಿ ಏನಿದೆ ಅದೆಲ್ಲ ಈ ಕೆರಗೋಡ ಆಂಜನೇಯ ಗದೆ ತಗೊಂಡು ಹೊಡೆದು ಹೊಡೆದು ಅವ್ರ ಬಾಯಿಂದ ಬರ್ಸ್ತಾ ಇದ್ದಾನೆ.
ಸರ್, ಸರ್ಕಾರ ಕೂಡ ಬೀಳುತ್ತೆ ಅಂತ ಹೇಳ್ತಿದ್ದಾರೆ, ಅಂದರೆ ನಾವೇ ಸರ್ಕಾರ ರಚನೆ ಮಾಡ್ತೀವಿ ಅಂತ ಕೂಡ ಹೇಳ್ತಿದ್ದಾರೆ.
ಎನ್ ಡಿ ಎ ಗೌರ್ಮೆಂಟೇ ಬರಲ್ಲ, ಸರ್ಕಾರ ಎಲ್ಲಿಂದ ಬರುತ್ತೆ? ಅವ್ರದ್ದು ನಲ್ವತ್ತು. ನಾನು ಇನ್ನೊಂದು ಹೇಳ, ಜೆ ಡಿ ಎಸ್ನ ಹದಿಮೂರು, ಬಿಜೆಪಿ ಇಪ್ಪತ್ತೈದು ಜನ ನಮ್ಮ ಜೊತೆ ಇದ್ದಾರೆ. ಅವ್ರ ಪಕ್ಷ ಉಳಿಸ್ಕೊಳಕ್ ಹೇಳಿ.
ಸರ್, ಈಗ ಕೊನೆ ಪ್ರಶ್ನೆ, ಈಗ ಮಂಡ್ಯದಲ್ಲಿ ಎಷ್ಟು ಅಂತರದಲ್ಲಿ B J J D S ಅಂದರೆ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋದು?
ಒಂದು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ನಮ್ಮ ವೆಂಕಟರಮಣೇಗೌಡರ ಸ್ಟಾರ್ ಚಂದ್ರವರು ಸೂರ್ಯ ಚಂದ್ರ ಭೂಮಿ ಮೇಲೆ ಎಷ್ಟು ಇರೋ ಸತ್ಯ ಅಷ್ಟೇ ಸತ್ಯ ಗೆಲ್ಲೋದು.
ಸರ್, ರಾಜ್ಯದಲ್ಲಿ ಎಷ್ಟು ಸೀಟ್ ಬರ್ಬೋದು ಅಂತ ನಿರೀಕ್ಷೆ ಕಾಂಗ್ರೆಸ್ ಪಕ್ಷದಲ್ಲಿದೆ?
ಹದಿನೈದಕ್ಕಿಂತ ಹೆಚ್ಚು ಸೀಟು ಕಾಂಗ್ರೆಸ್ ಬರುತ್ತೆ.
Thank you sir. ಇಷ್ಟು ರವಿಕುಮಾರ್ ಗೌಡ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪಿ ಜ ಪಿ ಬಾಬು ಜೊತೆ K S Maruti Naik, B T V Bengaluru.